ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಹಲವಾರು ಜನ ನಮಗೆ ಯಾವಾಗಲೂ ಕೂಡ ಒಂದು ಕರೆಯನ್ನು ಮಾಡಿ ಅವರ ಒಂದು ಸಮಸ್ಯೆಯನ್ನು ಕೇಳ್ತಾ ಇರ್ತಾರೆ. ಗುರುಗಳೇ, ಇಂದಿಂಥ ಸಮಸ್ಯೆಗಳಾಗಿದೆ, ಏನಾದರೂ ಪರಿಹಾರಗಳಿದೆಯಾ ಅಂತಕ್ಕಂಥ ವಿಚಾರವನ್ನು ಕೇಳ್ತಾರೆ. ಒಂದಷ್ಟು ಜನ ಬಂದು ನೀವೇ ಅದನ್ನು ಮಾಡಿಕೊಡ್ಬೇಕು ಅಂಥೇಳಿ ನಮ್ಮಲ್ಲಿ ಮಾಡಿಸ್ಕೊಂಡು ಹೋಗ್ತಾರೆ. ಇನ್ನೂ ಒಂದಷ್ಟು ಜನಕ್ಕೆ ನಾವು ಕೆಲವು ಪರಿಹಾರಗಳನ್ನ ಕೊಡ್ತೀವಿ, ಅವರು ಶ್ರದ್ಧಾ ಭಕ್ತಿಯಿಂದ ಎಲ್ಲ ಮಾಡ್ಕೊಳ್ತಾರೆ. ಇಂತಹ ವಿಚಾರದಲ್ಲಿ ಒಂದು ನಾಲ್ಕೈದು ಜನ ಒಂದು ಪ್ರಶ್ನೆಯನ್ನು ಕೇಳಿದರು. ಗುರುಗಳೇ, ಈಗ ನಮ್ಮ ಮೇಲೆ ಒಂದು ಪ್ರಯೋಗ ಆಗಿದೆ. ಪ್ರಯೋಗ ಅಂತ ಹೇಳಿದ್ರೆ ತಾಂತ್ರಿಕ ಪ್ರಯೋಗ, ಮಾಟ ಮಂತ್ರ ಅಂಥದ್ದು ಇಂಥದ್ದೆಲ್ಲ. ಇದು ಆಗಿರಬೇಕಾದ್ರೆ ಯಾವ ರೀತಿಯಲ್ಲಿ ಅದನ್ನು ಅವರು ಮಾಡ್ತಾರೆ, ಅದು ಸಾಧ್ಯನಾ? ನಮ್ಮ ಮನೆ ದೇವರು ತುಂಬ ಪವರ್ಫುಲ್, ನಮ್ಮ ಮನೆ ದೇವರು ನರಸಿಂಹಸ್ವಾಮಿ, ನಮ್ಮ ಮನೆ ದೇವರು ಕಬ್ಬಾಳಮ್ಮ, ನಮ್ಮನೆ ದೇವರು ದುರ್ಗಾ ಪರಮೇಶ್ವರಿ, ನಮ್ಮನೆ ದೇವರು ಮುನೇಶ್ವರ, ಈ ಥರ ಎಲ್ಲ ನಮಗೆ ಪವರ್ಫುಲ್ ಆಗಿರ್ತಕ್ಕಂಥ ದೇವರು ಇರಬೇಕಾದ್ರೆ ಹೆಂಗೆ ಮಾಡಿಬಿಡ್ತಾರೆ ಅವರು ಅಂತಕ್ಕಂಥ ವಿಚಾರವನ್ನು ಕೇಳ್ತಾರೆ. ನಮಗೆ ಈ ಒಂದು ವಿಚಾರದಲ್ಲಿ ಸಾಕಷ್ಟು ಅನುಭವ, ಸುಮಾರು ಒಂದು 24 ವರ್ಷಗಳಿಂದ ಬರೀ ಇಂಥ ಒಂದು ವಿಚಾರಗಳನ್ನೇ ನಾನು ಪರಿಶೋಧನೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇಂತಹ ವಿಚಾರಗಳು ನಮಗೆ ಕೆಲವು ನಾಗಸಾಧುಗಳ ಜೊತೆ, ಅಘೋರಿಗಳ ಜೊತೆ ನಾನು ಅದನ್ನು ಡಿಸ್ಕಸ್ ಮಾಡ್ತಾ ಇರ್ತೀನಿ. ಈಗ ಏನು ಕುಂಭಮೇಳ ನಡೀತಾ ಇದೆಯೋ ಅಲ್ಲಿ ಒಂದಷ್ಟು ನಾಗಸಾಧುಗಳ ಒಂದು ಸಂಪರ್ಕವನ್ನು ತಗೊಂಡು ಇನ್ನೂ ಒಂದಷ್ಟು ವಿಚಾರವನ್ನು ಅವರಿಂದ ತಿಳ್ಕೊಂಡೆ ನಾನು. ಅಂತಹ ವಿಚಾರವನ್ನು ನಿಮ್ಗೆ ಹೇಳಬೇಕು ಅಂತಕ್ಕಂಥ ವಿಚಾರದಲ್ಲಿ ಇವತ್ತಿನ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಏನು ವಿಚಾರ ನೋಡಿ, ಒಬ್ಬರಿಗೆ ಏನೋ ಒಂದು ದೊಡ್ಡ ಪ್ರಯೋಗ ಮಾಡಬೇಕು, ಅವರಿಗೆ ತೊಂದರೆಯನ್ನು ಮಾಡಬೇಕು, ಬಹಳ ಅವರ ಒಂದು ಜೀವನವನ್ನು ಅಲ್ಲೋಲ ಕಲ್ಲೋಲ ಮಾಡಬೇಕು ಅಂತಕ್ಕಂಥ ವಿಚಾರ ಮನಸ್ಸಿಗೆ ಬಂದರೆ ಅವ್ರೇನು ಮಾಡ್ತಾರೆ, ಯಾರಾದರೂ ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ತಾಂತ್ರಿಕರ ಹತ್ರ ಹೋಗ್ತಾರೆ. ಈಗೇನಾಗೋಗಿದೆ, ನಾನು ಪವರ್ಫುಲ್ ಅಂತೇಳಿ ಬೋರ್ಡ್ ಹಾಕ್ಕೊಂಡು ಎಲ್ಲರೂ ಒಂದಷ್ಟು ಮೋಸವನ್ನು ಮಾಡ್ತಾ ಇದ್ದಾರೆ. ಆದರೆ ನಿಜವಾಗ್ಲೂ ತಂತ್ರವಿದ್ಯೆಯಲ್ಲಿ ಯಾರು ಚೆನ್ನಾಗಿ ಪರಿಣಿತಿಯನ್ನು ಪಡ್ಕೊಂಡಿರ್ತಾರೋ ಅವರು ಖಂಡಿತವಾಗ್ಲೂ ಒಳ್ಳೆಯದನ್ನು ಮಾಡ್ತಾರೆ, ಕೆಟ್ಟದನ್ನು ಮಾಡ್ತಾರೆ. ಎರಡೂ ಶಕ್ತಿ ಅವರಲ್ಲಿರುತ್ತೆ. ಅದಕ್ಕೆ ಕೆಲವು ದೈವಗಳ ಒಂದು ಶಕ್ತಿಯನ್ನು ತೊಗೊಂಡಿರ್ತಾರೆ, ಕೆಲವು ನೆಗೆಟಿವ್ ಎನರ್ಜಿ ಶಕ್ತಿಯನ್ನು ತೊಗೊಂಡಿರ್ತಾರೆ. ಇವೆಲ್ಲ ಸೇರಿಕೊಂಡು ಮಾಡುವಂಥದ್ದು. ಈ ಥರ ಮಾಡಬೇಕಾದ್ರೆ ಏನು ಮಾಡ್ತಾರೆ ಆ ಒಬ್ಬರು ತಾಂತ್ರಿಕರು ಅಂತ ಹೇಳಿದ್ರೆ, ಮೊದಲಿಗೆ ನೀವು ಹೋಗ್ಬಿಟ್ಟು ಅವ್ರ ಮನೆ ಹತ್ರ ಎಲ್ಲಾದರೂ ಬಿದ್ದಿರೋವಂಥ ಮಣ್ಣು ತೊಗೊಂಬನ್ನಿ, ಅವ್ರ ಮನೆಯಲ್ಲಿ ಏನಾದರೂ ಒಂದು ಗಿಡದಲ್ಲಿ ಹೂ ಬಿಟ್ಟಿದ್ರೆ ಆ ಹೂವನ್ನು ಕಿತ್ಕೊಂಬನ್ನಿ, ಅಥವಾ ಅವರ ಮನೆಗೆ ಹೋಗಿ ಏನಾದ್ರು ನಿಮ್ಗೆ ಪರಿಚಯ ಇದ್ದರೆ ಅವ್ರ ಮನೆಗೆ ಹೋಗ್ಬಿಟ್ಟು ಏನೋ ಒಂದು ಕಾಫಿ ಟೀ ಅದು ಇದು ಏನೋ ಒಂದು ಕುಡಿತೀನಿ ಅಂಥೇಳಿ ನೆಪ ಮಾಡಿ ಯಾವುದಾದ್ರು ಒಂದು ವಸ್ತು ಅವ್ರು ಬಳಸುವಂಥ ಯಾವುದಾದ್ರು ಒಂದು ವಸ್ತುವನ್ನು ಕದ್ಕೊಂಬನ್ನಿ ಅಂತ ಹೇಳ್ತಾರೆ. ಅದನ್ನು ತಗೊಂಡು ಬಂದ ತಕ್ಷಣ ಆ ವಸ್ತು ಪ್ಲಸ್ ಅವರ ಫೋಟೋ, ಯಾರು ಮಾಡ್ತಾರಲ್ಲ ಅವರ ಫೋಟೋ, ಆ ಫೋಟೋ ಮತ್ತು ವಸ್ತುವನ್ನು ಇಟ್ಕೊಂಡು ಮಧ್ಯರಾತ್ರಿಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಸಿದ್ಧಿಯ ಜೊತೆಗೆ ಆ ಫೋಟೋದಲ್ಲಿರ್ತಕ್ಕಂಥ ಆ ಎನರ್ಜಿ, ಮನುಷ್ಯನ ಯಾವ ಏನು ಒಂದು ಎನರ್ಜಿಗಳಿರುತ್ತೆ, ಸಾತ್ವಿಕ ಎನರ್ಜಿ, ಅದನ್ನು ಫಸ್ಟು ಹಿಡಿದಿಟ್ಕೊಂಡ್ಬಿಡ್ತಾರೆ. ಹಿಡಿದಿಟ್ಕೊಂಡ್ಬಿಟ್ಟು ನೆಕ್ಸ್ಟು ಯಾವುದು ಅವರ ಮನೆ ದೇವರಾಗಿರುತ್ತೆ ಆ ಮನೆ ದೇವರನ್ನು ಬಂಧಿಸುವಂತಹ ಕೆಲಸ. ಹೇಗೆ ಬಂಧಿಸ್ತಾರೆ ಮನೆ ದೇವ್ರನ್ನ? ಹೇಗೆ ಬಂಧಿಸ್ತಾರೆ ಅಂದರೆ, ಈ ವ್ಯಕ್ತಿಗೂ ಆ ದೇವರಿಗೂ ಮಧ್ಯದಲ್ಲಿ ಒಂದು ಸ್ಕ್ರೀನ್ನ ಎಳೆದುಬಿಡೋದು, ಒಂದು ಗೋಡೆಯನ್ನು ಕಟ್ಬಿಡೋದು. ತಾಂತ್ರಿಕದಲ್ಲಿ, ಬ್ಲ್ಯಾಕ್ ಮ್ಯಾಜಿಕಲ್ಲಿ ಆ ಗೋಡೆಯನ್ನು ಕಟ್ಟಿದಾಗ ಇವರು ಎಷ್ಟೇ ಪೂಜೆ ಮಾಡಲಿ, ಪುನಸ್ಕಾರ ಮಾಡಲಿ, ಯಂತ್ರ ಮಾಡಲಿ, ತಂತ್ರ ಮಾಡಲಿ, ಮಂತ್ರ ಮಾಡಲಿ, ಏನೇ ಮಾಡಲಿ, ಆ ಕಡೆ ಇರ್ತಕ್ಕಂಥ ಆ ಒಂದು ಇವರ ಮನೆ ದೇವರಿಗೆ ಅದು ಕನೆಕ್ಟ್ ಆಗ್ತಾ ಇರಲ್ಲ. ಮತ್ತು ಇವರ ಕಡೆ ಆ ಗಮನ ಅಂತಕ್ಕಂಥದ್ದು ಕಡಿಮೆ ಆಗಿಬಿಡುತ್ತೆ ದೇವರಿಗೆ. ಅದನ್ನೇ ಬಂಧನ ಅಂತ ಹೇಳಿ ಕರೆಯೋದು. ಆ ದೈವ ಬಂಧನವನ್ನು ಮಾಡಿಬಿಟ್ರೆ ಸಂಪೂರ್ಣವಾಗಿ ಇವನು ಏನು ಮಾಡ್ತಾಯಿದ್ರು ಆ ಒಂದು ದೇವರಿಗೆ ಅದರ ಒಂದು ಒಂದು ವಿಚಾರನೇ ಅದರ ಆ ದೇವರಿಗೆ ಮುಟ್ಟೋದಿಲ್ಲ.
ಎಲ್ಲ ನೀವು ನೋಡಿ, ಎಲ್ಲ ಶುಭ ಕಾರ್ಯಗಳಲ್ಲೂ ಫಸ್ಟ್ ಮನೆ ದೇವ್ರಿಗೆ ಒಂದು ವೀಳ್ಯದೆಲೆ ತೆಗೆದಿಡಪ್ಪ, ಒಂದು ತೆಂಗಿನಕಾಯಿ ತೆಗೆದಿಡಪ್ಪ, ಒಂದಷ್ಟು ದುಡ್ಡು ತೆಗೆದಿಡಪ್ಪ ಅಂತ ಹೇಳ್ತಾರೆ ದೊಡ್ಡವರು. ಪುರೋಹಿತರು ಕೂಡ ಹೇಳ್ತಾರೆ. ಯಾಕೆಂದರೆ ಮನೆ ದೇವರಿಗೆ ಅಷ್ಟು ಪವರ್ ಇದೆ. ಮನೆ ದೇವ್ರನ್ನ ಒಂದು ಅವರು ಬಂಧಿಸ್ಬಿಟ್ರೆ ತಾಂತ್ರಿಕದಲ್ಲಿ ಇನ್ನು ಇವನ್ನ ಈಸಿಯಾಗಿ ಹೆಂಗೆ ಬೇಕಾದ್ರೂ ಆಟ ಆಡಿಸ್ಬೋದು ಅಂತಕ್ಕಂಥ ವಿಚಾರದಲ್ಲಿ ಅವರು ಈ ಒಂದು ವಿಚಾರದಲ್ಲಿ ಈ ಒಂದು ರೀತಿಯಾಗಿರ್ತಕ್ಕಂಥ ಪ್ರಯೋಗವನ್ನು ಮಾಡಿ ಆ ವ್ಯಕ್ತಿಗೆ ಫೈನಾನ್ಷಿಯಲಿ ಮುಗಿಸ್ಬೇಕಾ, ಇಲ್ಲಾಂದರೆ ಅವನ ಆರೋಗ್ಯದಲ್ಲಿ ಅವನ್ನ ಡೌನ್ ಮಾಡಬೇಕಾ, ಇಲ್ಲ ಮನೆ ಫ್ಯಾಮಿಲಿ ಗಂಡ ಹೆಂಡತಿ ಮಕ್ಕಳಲ್ಲಿ ಏನಾದರೂ ಸಮಸ್ಯೆಗಳನ್ನ ತಂದಿಡಬೇಕಾ, ಇಲ್ಲ ಊರಲ್ಲಿ ಜನಗಳು ಯಾರು ಇವನ್ನ ನೋಡಿದ್ರೆ ಆಗಬಾರ್ದು, ಇವನು ಎಷ್ಟೇ ಒಳ್ಳೇದಾಗಿ ಮಾತಾಡಿದ್ರು ಅವ್ರು ಇವನು ಆಪೋಸಿಟ್ ಬರಬೇಕಾ, ಇಲ್ಲ ಇವನು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಅಡ್ಡಿಗಳು, ಲೇಟು, ಡಿಲೇ ಎಲ್ಲ ಮಾಡಬೇಕಾ, ಇಲ್ಲ ಮನೆಗಳಲ್ಲಿ ಸಾವಾಗಬೇಕಾ, ಇಲ್ಲ ಮನೆಯಲ್ಲಿ ಬಹಳ ಒಂದು ವಿಚಿತ್ರವಾಗಿರ್ತಕ್ಕಂಥ ಘಟನೆಗಳಾಗಬೇಕಾ. ವಿಚಿತ್ರ ಘಟನೆಗಳು ಅಂದರೆ ಏನು? ಅನ್ನ ಕೆಂಪಾಗುವಂಥದ್ದು, ಇದ್ಲು ಬಂದು ಮನೇಲಿ ಬೀಳೋವಂಥದ್ದು, ಯಂತ್ರಗಳು ತುಂಡು ಮನೆಗೆ ಬಂದು ಬೀಳೋವಂಥದ್ದು, ಲಿಂಬೆಹಣ್ಣುಗಳು ಬಂದು ಮನೆಗೆ ಬೀಳುವಂಥದ್ದು, ಇಂಥದ್ದೆಲ್ಲ ಬೇಕಾದಷ್ಟು ಹಲವಾರು ಇದೆ. ಅಂಥದ್ದನ್ನೆಲ್ಲ ಮಾಡಿ ಫಸ್ಟು ಈ ವ್ಯಕ್ತಿಯನ್ನು ಕರೆಕ್ಟಾಗಿ ಲಾಕ್ ಮಾಡ್ತಾರೆ, ಬಂಧಿಸ್ತಾರೆ. ಈ ಕಡೆ ಮನೆದೇವ್ರನ್ನೂ ಬಂಧಿಸಿದ್ರು, ಆ ಕಡೆ ಈ ವ್ಯಕ್ತಿಯನ್ನು ಲಾಕ್ ಮಾಡಿದ್ರು. ಎರಡೂ ಕಡೆನೂ ಲಾಕ್ ಆದಾಗ ಈ ವ್ಯಕ್ತಿ ವಿಲ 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 ಒದ್ದಾಡ್ಬಿಡ್ತಾನೆ, ಏನು ಮಾಡೋಕ್ಕೂ ಆಗಲ್ಲ ಅವನ ಕೈಲಿ. ಸಾಕಪ್ಪ ಈ ಜನ್ಮ ಅನ್ಸುತ್ತೆ ಅವನಿಗೆ. ಯಾಕಂದರೆ ಎಷ್ಟೋ ದೇವ್ರಿಗೆ ಹೋಗ್ತಾನೆ, ಏನೂ ಆಗೋದಿಲ್ಲ. ಪುರೋಹಿತರು ಹೇಳ್ತಾರೆ ಸುದರ್ಶನ ಹೋಮ ಮಾಡಿಸಿ, ಗಣಹೋಮ ಮಾಡಿಸಿ, ಮೃತ್ಯುಂಜಯ ಹೋಮ ಮಾಡಿಸಿ, ಅದು ಮಾಡಿಸಿ ಇದು ಮಾಡಿಸಿ ಅಂತೆಲ್ಲ ಹೇಳ್ತಾರೆ. ಆದರೆ ಏನು ಇದರಲ್ಲಿ ಬಗೆಹರಿಯಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಸಿಕ್ಕಾಕೊಂಡು ತುಂಬ ಕಷ್ಟ ಪಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು, ಗಂಡಾಗಲಿ ಹೆಣ್ಣಾಗಲಿ, ಏನನ್ನ ಮಾಡಬೇಕು? ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಚಾರ. ಏನನ್ನ ಮಾಡಿದ್ರೆ ಇದರಿಂದ ಮುಕ್ತಿ ಹೊಂದಬಹುದು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಈ ಥರ ಒಂದು ವಿಚಾರಕ್ಕೆ ಬಂದಾಗ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, 4 ವೇದಗಳು. ಈ 4 ವೇದಗಳಲ್ಲಿ ಅಥರ್ವಣ ವೇದ ಪ್ರಯೋಗ ಇದೆಯಲ್ಲ, ಅದನ್ನು ಯೂಸ್ ಮಾಡಿಕೊಂಡು ಎಲ್ಲ ಒಂದು ರೀತಿಯಾಗಿರ್ತಕ್ಕಂಥ ಈ ಒಂದು ತೊಂದರೆಗಳಿಂದ ಮುಕ್ತಿ ಹೊಂದಬಹುದು. ಆ ಅಥರ್ವಣ ವೇದ ಪ್ರಯೋಗವನ್ನು ಮಾಡಬೇಕಾದ್ರೆ ಈ ಯೂಟ್ಯೂಬ್ಗಳಲ್ಲಿ ತೋರಿಸ್ತಾರಲ್ಲ, ಒಂದು ಪೇಪರ್ಗೆ ಗೊಂಬೆ ಬರೀರಿ, ಸುಟ್ಟುಬಿಡಿ, ಹಂಗೆ ಮಾಡಿ ಹಿಂಗೆ ಮಾಡಿ ಏನೇನೋ ಬರೀತಾರಲ್ಲ, ಆ ಥರದ್ದೆಲ್ಲ ಅಲ್ಲ ಇದು. ಕರೆಕ್ಟಾಗಿರ್ತಕ್ಕಂಥ ಈ ಒಂದು ಸಮಸ್ಯೆಯಿಂದ ಮುಕ್ತಿ ಹೊಂದಬೇಕು. ಅದಕ್ಕೆ ಬಹಳಷ್ಟು ತಾಂತ್ರಿಕದಲ್ಲಿ ಉಪಾಯಗಳಿದೆ, ಅಥರ್ವಣ ವೇದದಲ್ಲಿ ಪರಿಹಾರಗಳಿದೆ. ಆ ಪರಿಹಾರಗಳನ್ನ ಮಾಡಿಕೊಂಡಾಗ ಇದೆಲ್ಲದರಿಂದ ಶಾಶ್ವತವಾಗಿ ಮುಕ್ತಿಯನ್ನು ಹೊಂದಬಹುದು, ಸುಖವಾಗಿರ್ತಕ್ಕಂಥ ಜೀವನವನ್ನು ನಡೆಸಬಹುದು. ಈಗ ನಮಗೆ ತಾಂತ್ರಿಕ ಆಗಿದೆ ಅನ್ನೋ ಗೊತ್ತಾಗೋದಕ್ಕೆ ಅನ್ನ ಕೆಂಪಾಗಿರುವಂಥದ್ದು, ಜೇಡ್ರ ಬಲೆ ಕಟ್ಟಿರುವಂಥದ್ದು, ಮನೆಯಲ್ಲಿ ವಾಸನೆ, ಯಾರಾದರೂ ಪದೇ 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 ಆರೋಗ್ಯ ಹದಗೆಡುವಂಥದ್ದು, ಮನೆಯಲ್ಲಿ ತುಳಸಿ ಒಣಗುವಂಥದ್ದು, ಮನೆಯಲ್ಲಿ ಯಾವಾಗ ನೋಡಿದ್ರು ಧೂಳು ಮಣ್ಣು ಕಸ ಎಲ್ಲ ಬಂದು ಬೀಳುವಂಥದ್ದು, ಮನೆಯಲ್ಲಿ ಲಿಂಬೆಹಣ್ಣು ತಾಮ್ರತಗಡು ಅದು ಇದು ಎಲ್ಲ ಕಾಣಿಸ್ಕೊಳ್ಳುವಂಥದ್ದು, ವಿಚಿತ್ರವಾಗಿರ್ತಕ್ಕಂಥ ವರ್ತನೆಗಳು, ಬರೀ ಜಗಳ ಕಾದಾಟ, ಈ ಥರ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರುತ್ತೆ ತೊಂದರೆಗಳು. ಆವಾಗ ನಮಗೆ ಗೊತ್ತಾಗತ್ತೆ ಇದು ತಾಂತ್ರಿಕನೇ ಅಂಥೇಳಿ. ಸೊ ಹಾಗೆ ಇರುವಂತಹ ಸಂದರ್ಭದಲ್ಲಿ ಇದನ್ನು ತೆಗಿಬೇಕು ಅಂದರೆ ಫಸ್ಟು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ದೈವ ಬಂಧನವನ್ನು ತೆಗಿಬೇಕು. ಆಮೇಲೆ ನಿಮ್ಮ ಒಂದು ಏನು ಸಮಸ್ಯೆ ಇದೆಯೋ ಅದಕ್ಕೆ ಪರಿಹಾರವನ್ನು ಮಾಡಬೇಕು. ಇದನ್ನು ಮಾಡಬೇಕು ಅಂದರೆ ಕರೆಕ್ಟಾಗಿರ್ತಕ್ಕಂಥ ಪರ್ಸನ್ನ ಹುಡುಕಿ ನೀವು ಮಾಡಿಸ್ಬೇಕು. ನಾವು 24 ವರ್ಷಗಳಿಂದ ನಮ್ಮಲ್ಲಿ ಬಂದಿರತಕ್ಕಂಥ ಜನಗಳಿಗೆ 100% ರಿಸಲ್ಟನ್ನು ಕೊಟ್ಟಿದ್ದೀವಿ. ಇದರಲ್ಲಿ ನಾವು ಒಂದಷ್ಟು ವಿಶೇಷವಾಗಿರ್ತಕ್ಕಂಥ ಗಿಡಮೂಲಿಕೆಗಳನ್ನ ಉಪಯೋಗಿಸಿ, ಯಂತ್ರವನ್ನು ಉಪಯೋಗಿಸಿ, ಲಿಂಬೆಹಣ್ಣು ಇತ್ಯಾದಿ ತಾಂತ್ರಿಕ ಪದಾರ್ಥಗಳನ್ನ ಉಪಯೋಗಿಸಿ, ಕೆಲವು ಗೊಂಬೆ ಇನ್ನೇನೋ ಒಂದಷ್ಟು ವಿಚಾರಗಳಿರ್ತವೆ ಅಂಥದ್ದನ್ನೆಲ್ಲ ಉಪಯೋಗಿಸಿ ಈ ಒಂದು ಸಮಸ್ಯೆಗೆ ಕರೆಕ್ಟಾಗಿರ್ತಕ್ಕಂಥ ಪರಿಹಾರವನ್ನು ನಾವು ಮಾಡ್ತಾಯಿದ್ದೀವಿ. ಆದ್ದರಿಂದ ನಮ್ಮಲ್ಲಿ ಬರುವಂತಹ 99% ಜನ ಯಾವುದೂ ಇಲ್ಲ ಗುರುಜಿ, ನನಗೆ ಸಮಸ್ಯೆ ಚೆನ್ನಾಗಾಗಿದೆ, ಅನುಕೂಲ ಆಗಿದೆ ಅಂತ ಹೇಳ್ತಾರೆ. 1% ಏನು ಅಂತ ಹೇಳಿದ್ರೆ ಏನೋ ಒಂದು ಸ್ವಲ್ಪ ಜನಗಳಿಗೆ ಒಂದು ತಡೆ ಅನ್ನತಕ್ಕಂಥದ್ದಾಗತ್ತೆ.
ಯಾವುದೋ ಒಂದು ಮಿಸ್ಟೇಕಿಂದ ತೊಂದರೆ ಆಗಿಬಿಡುತ್ತೆ. ಆವಾಗ ಒಂದು ಸ್ವಲ್ಪ ಡಿಲೇ ಆಗ್ಬೋದೇ ಹೊರತು ಪರಿಹಾರ ಅಂತೂ ಕಡಾ ಕಂಡೀಷನ್ ಆಗಿರುತ್ತೆ. ನಾವು 100% ಅಂದಾನೇ ತೊಗೋಬೋದು. ಸೊ ಇಂತಹ ಸಮಸ್ಯೆಗಳಲ್ಲಿ ನೀವೇನಾದರೂ ಸಿಕ್ಕಾಕೊಂಡಿದ್ರೆ ಫಸ್ಟ್ ನೀವು ಇದರಿಂದ ಮುಕ್ತಿ ಹೊಂದಬೇಕು ಅಂತಿದ್ರೆ ನಮ್ಮ ಸಂಖ್ಯೆಯನ್ನು ಸಂಪರ್ಕ ಮಾಡಿ ಬನ್ನಿ. ವಿಶೇಷವಾಗಿ ನಾವು ಮಹಾಯಕ್ಷಿಣಿಯ ಪ್ರಶ್ನೆಯನ್ನು ಇಟ್ಟು ನೋಡೋಣ. ಆ ಪ್ರಶ್ನೆಯಲ್ಲಿ ನಿಮ್ಗೆ ಏನು ಪ್ರಯೋಗ ಆಗಿದೆ ಅಂತ ಗೊತ್ತಾಗಬೇಕು. ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷನ, ಉಚ್ಚಾಟನ ಯಾವ ಥರ ಪ್ರಯೋಗ ನಿಮಗಾಗಿದೆ ಅಂತ ಗೊತ್ತಾಗಬೇಕು. ಗೊತ್ತಾದ ಮೇಲೆ ನಾವು ಅದಕ್ಕೆ ಕರೆಕ್ಟಾಗಿರ್ತಕ್ಕಂಥ ಪರಿಹಾರವನ್ನು ಮಾಡೋಣ. ಇನ್ನೂ ಒಂದಷ್ಟು ವಿಚಾರಗಳಿದೆ, ಅದನ್ನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ನಮಸ್ಕಾರ.